ಸದಾಶಿವ ಶೆಟ್ಟಿ ಸೇವಾ ಬಳಗದಿಂದ ಮನೆ ಹಾಗೂ ಸಹಾಯಧನ ಹಸ್ತಾಂತರ. ಸಮಾಜ ಸೇವಕ ಕುಳೂರು ಕನ್ಯಾನ ಶ್ರೀ ಸದಾಶಿವ ಶೆಟ್ಟಿ ಸೇವಾ ಬಳಗದ ಬಾಯಾರು ಬೆರಿಪದವು ಘಟಕದ ವತಿಯಿಂದ ಶ್ರೀ ರಾಮಮೂಲ್ಯರಿಗೆ ಮನೆ ಹಸ್ತಾಂತರ ಇತ್ತೀಚೆಗೆ ನಡೆಯಿತು. ಈ ಸಂದರ್ಭದಲ್ಲಿ ಶ್ರೀ ಸದಾಶಿವ ಶೆಟ್ಟಿ ಸೇವಾ ಬಳಗ ಕೇಂದ್ರೀಯ ಸಮಿತಿಯು ಅನಾರೋಗ್ಯದ ಚಿಕಿತ್ಸೆಗಾಗಿ ಶ್ರೀಮತಿ ಸಂಧ್ಯಾ ಬೆರಿಪದವು ಇವರಿಗೆ ಸದಾಶಿವ ಶೆಟ್ಟಿಯವರ ಸಹಾಯ ಹಸ್ತವನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಘಟಕದ ವಿವಿಧ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಇವತ್ತಿನ ಇಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ನಮ್ಮ ಸದಾಶಿವ ಶೆಟ್ಟರ ಅಭಿಮಾನ ಅಭಿಮಾನಿ ಬಳಗದವರಿಂದ ಇಲ್ಲಿ ನಡೀತಾ ಇದೆ. ಈಗಾಗಲೇ ಹೇಳಿದಂತೆ ಒಂದು ಪಾಪದ ಒಂದು ತುಂಬ ಕಷ್ಟದಲ್ಲಿರುವಂಥ, ದುಡಿಲಿಕ್ಕೂ ಅಸಾಧ್ಯವಾಗಿರುವಂತಹ ಆ ಪ್ರಾಯದವರಿಗೆ ಒಂದು ಸೂರು ಅಥವಾ ಮನೆ ಒಂದು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ತುಂಬ ಒಳ್ಳೆಯ ಕೆಲಸ. ಹಾಗೆ ಇನ್ನಿತರ ಸಾಮಾಜಿಕ ಕೆಲಸಗಳನ್ನು ತುಂಬ ಮಾಡ್ತಾ ಇದ್ದಾರೆ. ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಈ ಯುವಕರು ಸದಾಶಿವ ಶೆಟ್ಟರ ಹೆಸರಿನಲ್ಲಿ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ.
ನಮ್ಮ ಈ ಗ್ರಾಮೀಣ ಪ್ರದೇಶದಲ್ಲಿ ಸದಾಶಿವ ಶೆಟ್ಟಿ ಅಭಿಮಾನಿ ಬಳಗದವರ ವತಿಯಿಂದ ಈಗಾಗಲೇ ಅನೇಕ ಅನೇಕ ರೀತಿಯ ಜನರ ಕಷ್ಟಗಳಿಗೆ ಸ್ಪಂದಿಸುತ್ತಾ ವಾಸಕ್ಕೆ ಯೋಗ್ಯವಾಗಿ ಮನೆ ಕೂಡ ಇಲ್ಲದಂತಹ ಈ ರಾಮಣ್ಣ ಅವರ ದಂಪತಿಗಳು ಬಹಳ ಕಷ್ಟಪಟ್ಟು ಜೀವನವನ್ನು ನಡೆಸುತ್ತಿರುವ ಸಂದರ್ಭದಲ್ಲಿ ಈ ತಂಡದವರು ಬಂದು ಇವರಿಗೆ ಒಂದು ಆಶ್ರಯವನ್ನು ಸರಿಯಾದ ರೀತಿಯಲ್ಲಿ ಕೊಡಬೇಕೆಂಬ ನಿಟ್ಟಿನಲ್ಲಿ ಮನೆಯ ಮನೆಯನ್ನು ಒಳ್ಳೆ ರೀತಿಯಲ್ಲಿ ದುರಸ್ತಿ ಕಾರ್ಯವನ್ನು ಮಾಡಿಕೊಂಡು ಮನೆಯನ್ನು ವಾಸಕ್ಕೆ ಯೋಗ್ಯವಾಗಿ ಕೊಟ್ಟು ಇವತ್ತು ಇಲ್ಲಿ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಗಳಾಗಿದ್ದೇವೆ.